Okay friends, yes welcome back. ಇವತ್ತು ಸಿಂಪಲಾಗಿ ಒಂದು ದಾಲ್ ಮಾಡೋಣ ಅಂತ ಹೊರಟಿದ್ದೀನಿ. ಇದಕ್ಕೆ ತೊಗರಿಬೇಳೆ ಮತ್ತು ಪಾಲಕ್ ಸೊಪ್ಪು ಹಾಕಿ ದಾಲ್ ಮಾಡೋಣ ಅಂತ ಹೊರಟಿದ್ದೀನಿ. ಇದಕ್ಕೆ ಹಾಕಿರೋ ಅಂಥ ಐಟಮ್ ಬಂದು ಇವಾಗ ತೊಗರಿಬೇಳೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಈಗ ಹಾಕಿದ್ದೀನಿ. ಇದಕ್ಕೆ ಇನ್ನೂ ಒಂದೆರಡು ಐಟಮ್ ಸೇರಿಸ್ಬೇಕು. ಓಕೆ ಫ್ರೆಂಡ್ಸ್, ಈಗ ಬೇಳೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿದ್ದೀವಿ. ಈಗ ಇದಕ್ಕೆ ಪಾಲಕ್ ಸೊಪ್ಪು ಸೇರಿಸೋಣ. ಹೆಚ್ಚಿಟ್ಕೊಂಡ್ರ ಅಂತ ಪಾಲಕ್ ಸೊಪ್ಪು. ಬೇಳೆನ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ, ಆಮೇಲೆ ಪಾಲಕ್ ಸೊಪ್ಪನ್ನ ಸೇರಿಸಿ. ಯಾಕಂದರೆ ಪಾಲಕ್ ಸೊಪ್ಪು ತುಂಬ ಸಾಫ್ಟಾಗಿರೋದ್ರಿಂದ ಬೇಗ ಬೆಂದ್ಕೊಬಿಡುತ್ತೆ. ಅರಿಶಿನ ಚಿಟಿಕೆ, ಜೀರಿಗೆ ಮಿಕ್ಸ್ ಮಾಡಿ. ಈಗ ಒಂದನಿ ಎಣ್ಣೆ, ಇದು ಬೇಳೆ ಸಾಫ್ಟ್ ಆಗೋದಕ್ಕೋಸ್ಕರ ಎಣ್ಣೆ ಹಾಕ್ತು. ಮುಚ್ಚಳನ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಲ್ ಹಾಕಿಸ್ಕೊಳ್ಳಿ. ಈಗ ಬೇಯೋ ಅಷ್ಟರೊಳಗಡೆ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆಲ್ಲ ಏನೇನು ಬೇಕು ಅಂತ ತೋರಿಸ್ತೀನಿ. ಓಕೆ ಗೈಸ್, ಇವಾಗ ವಿಷಲೆಲ್ಲ ತೆಗೆದಿದ್ದೀನಿ. ಸ್ವಲ್ಪ ಚೆನ್ನಾಗಿ ಇದನ್ನು ಮಸ್ಬಿಡೋಣ. ನಾನು ಒಂದು ಎರಡು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಇದನ್ನು ಹಿಂಗೆ ಸೌಟಲ್ಲಿ ಮಸ್ತ್ರೆ ಎಲ್ಲ ಸ್ಮ್ಯಾಶ್ ಆಗುತ್ತೆ. ಇದಕ್ಕೇ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಸೇರಿಸ್ಕೊಳ್ಳೋಣ. ಇದಕ್ಕೆ ಇದು ರೆಡಿಯಾಗಿದೆ. ಈಗ ಒಗ್ಗರಣೆಗೆ ಇಷ್ಟು ಐಟಮ್ ಬೇಕು. ಒಣಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎರಡು ಎಸಳು, ಲಾಸ್ಟ್ ಫೈನಲ್ಲು ಕೊತ್ತಂಬರಿ ಸೊಪ್ಪು, ಹಾಗೆ ಸಾಸಿವೆ. ಎರಡು ಚಮಚ ಆಯಿಲ್ ಹಾಕೋಣ. ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಬೇಳೆನ ಮಸ್ತಿ ಇಟ್ಕೊಂಡಿರ್ತೀವಿ, ಆ ಬೇಳೆನ ಇದಕ್ಕೆ ಸೇರಿಸ್ಬೇಕು. ಫ್ರೆಂಡ್ಸ್, ಇದು ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸೋಣ.
ಓಕೆ, ಫೈನಲಿ ಇದು ರೆಡಿ ಆಯಿತು. ಬಿಸಿ ಬಿಸಿ ತೊಗರಿ ಬೇಳೆ ಮತ್ತು ಪಾಲಕ್ ಸೊಪ್ಪಿನ ದಾಲ್ ರೆಡಿ ಆಯಿತು. ಈಗ ಬಿಸಿ ಅನ್ನಕ್ಕೆ ಹಾಕೊಂಡು ಊಟ ಮಾಡೋದು ಒಂದೇ ಬಾಕಿ ಇರೋದು. Okay friends.